ತೊಗರಿಬೇಳೆ, ಶುಂಠಿ, ಬೆಳ್ಳುಳ್ಳಿ ಇದೇನು ಹಾಕ್ತೇನೆ, ಸಿಂಪಲಾಗಿ ಇವತ್ತು ಮೂಲಂಗಿ ಸಾಂಬಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಕೂಡ ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಮತ್ತು ಇದಕ್ಕೆ ನೀವು ಹುರಿಗಡಲೆನೂ ಹಾಕಬೇಕು ಅಂತಿಲ್ಲ. ತುಂಬಾ ತುಂಬ ರುಚಿಯಾಗಿ ಅನ್ನ, ಇಡ್ಲಿ, ಪೂರಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನನ್ನ ಮನೆಯಲ್ಲಿ ಇಡ್ಲಿ ಇತ್ತು ಬೆಳಗ್ಗೆ ಮಾಡಿರುವಂಥದ್ದು. ಆ ಇಡ್ಲಿಗೆ ಈ ರೀತಿಯಾಗಿ ಸಿಂಪಲಾಗಿ ಸಾಂಬಾರು ಮಾಡಿಕೊಂಡೆ. ನಿಜವಾಗ್ಲೂ ಯಾವ ಹೋಟ್ಲು ಯಾವ ಮದುವೆ ಮನೆಗೂ ಕಮ್ಮಿ ಇಲ್ಲ, ಆ ರೀತಿಯಾಗಿ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು. ನಿಮಗೆ ಒಂದು ಸ್ಮೆಲ್ ಬರುತ್ತೆ, ಒಂಥರ ಘಮ ಘಮ ಅಂತ ಪರಿಮಳ ಬರುತ್ತೆ. ಅದು ಬಂದ ಕೂಡಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಒಂದು ಪಾತ್ರೆಗೆ ಫಸ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿ ಬೇಕು. ಅಂದರೆ ಒಂದು ಚಮಚ ಫುಲ್ ಇದಕ್ಕೆ ಜೀರಿಗೆನ ಸ್ಟಾರ್ಟಿಂಗಲ್ಲಿ ಹಾಕಬೇಕಾಗುತ್ತೆ. ಜೀರಿಗೆ ಹಾಕಿದ ಕೂಡಲೇ ತಕ್ಷಣದಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ. ಸಣ್ಣದಿತ್ತು ಅಂದರೆ 2 ಈರುಳ್ಳಿನ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಸಿಂಪಲ್ ಮಸಾಲ ನೀವು ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು ನೋಡಿ. ನಂತರದಲ್ಲಿ ಒಂದು ಕಡ್ಡಿ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಹಾಕಬೇಕು ಅಂತಲೇ ಇಲ್ಲ, ನಮಗೆ ಅನ್ಸೋದೇ ಇಲ್ಲ ಶುಂಠಿ ಬೆಳ್ಳುಳ್ಳಿ ನಾವು ಹಾಕಿದ್ವಾ ಹಾಕಿಲ್ವಾ ಏನೂ ಅನ್ಸೋದಿಲ್ಲ ನಮಗೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ಸಾಂಬಾರು. ನಂತರ ನೋಡಿ ಇಲ್ಲಿ ತುರಿದಿರುವಂಥ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನೀವು ಹೆಚ್ಚಿರುವಂಥ ಕೊಬ್ಬರಿ ಬೇಕಾದರೂ ಹಾಕ್ಕೋಬೋದು. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ. ಒಂದು ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರದಲ್ಲಿ ಘಮ ಘಮ ಅಂತ ಪರಿಮಳ ಬರುತ್ತೆ. ಆ ಪರಿಮಳ ಎಲ್ಲ ಬರ್ತಾ ಇರಬೇಕು ನೋಡಿ. ಈ ರೀತಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಘಮ್ ಅಂತ ಪರಿಮಳ. ಮತ್ತು ಇಷ್ಟೇ ಸಾಮಗ್ರಿಲೇ ನಾವು ಎಷ್ಟು ಚೆನ್ನಾಗಿ ಸಾಂಬಾರು ಮಾಡ್ತೀವಿ ಅಂದರೆ ನಿಮಗೆ ನಂಬೋಕ್ಕಾಗಲ್ಲ. ನಾವೇನೋ ಜಾಸ್ತಿ ಹಾಕ್ದೇನೆ, ಜಾಸ್ತಿ ಏನೋ ಐಟಮ್ ಹಾಕ್ತೀನಿ ಇಷ್ಟು ಚೆನ್ನಾಗಿ ಸಾಂಬಾರು ಮಾಡಿದ್ವಾ ಅಂತ. ನಂತರದಲ್ಲಿ ಇದು ಜೊತೆಗೆ ನಾನು, ನೀವು ಮಿಕ್ಸರ್ಲಿ ರುಬ್ತೀರಾ ಅಂದರೆ ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸರಲ್ಲಿ ಹಾಕ್ಕೊಂಡು ಖಾರಕ್ಕೆ ತಕ್ಕನೆ ಖಾರದ ಪುಡಿ ಹಾಗೂ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಸಾಂಬಾರು ಪೌಡ್ರನ್ನ ಇವಾಗ ಬೇಕಾದ್ರೆ ಹಾಕ್ಬೋದು, ನಂತರದಲ್ಲಿ ಬೇಕಾದರೂ ಹಾಕ್ಬೋದು. ನೋಡಿ ನಾನು ಇದನ್ನು ಚೆನ್ನಾಗಿ ತಣ್ಣಗಾದ್ಮೇಲೆ ಗ್ರೈಂಡರ್ ರುಬ್ಬಿಟ್ಕೊಂಡಿದ್ದೀನಿ. ನಂತರ ಫ್ರೈ ಮಾಡಿದ ಒಂದು ಪ್ಯಾನಲ್ಲೇ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಖಾಲಿ ನೀರು, ಬಿಸಿನೀರಲ್ಲ ತಣ್ಣೀರಲ್ಲ ಏನೂ ಇಲ್ಲ, ತಣ್ಣೀರು. ಇದನ್ನು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಬೇಕು. ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಇಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ ನಾನು. ಮಸಾಲೆ ರುಬ್ಬಿ ರೆಡಿಯಾಗಿದೆ. ಇದನ್ನು ನೀವು ಬೇಯಕ್ಕೆ ಇಟ್ಬಿಟ್ಟು ಮಸಾಲೆ ರುಬ್ಕೋಬೋದು ನೀವು. ಆ್ಯಂಡ್ ಅರಿಶಿನ ಪುಡಿ ಹಾಕಿದ್ಮೇಲೆ ಇಲ್ಲಿ ಟೊಮೆಟೊ ಹಾಕ್ತಿದ್ದೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿನ ಸ್ವಲ್ಪ ದಪ್ಪನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೂ ಇಲ್ಲಿ ಕಟ್ ಮಾಡಿರುವಂತಹ ರ್ಯಾಡಿಶ್ ಅಂದರೆ ಮೂಲಂಗಿನ ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಚೆನ್ನಾಗಿ ಕುದಿಸ್ಬೇಕು. ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿನ ಜೊತೆಗೆ ನೋಡಿ ಈಗೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಅದು ಚೆನ್ನಾಗಿ ಬೆಂದಿರುತ್ತವ. ನಂತರದಲ್ಲಿ ಮಸಾಲೆ ಸೇರಿಸುವಂಥದ್ದು. ನೋಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಮುಚ್ಚಳ ಮುಚ್ಚಿ ಒಂದು 5ರಿಂದ 8 ನಿಮಿಷ ಇದನ್ನು ಬೇಕಾಗುತ್ತೆ ಬೇಯೋಕ್ಕೆ. ಮುಚ್ಚಳ ಮುಚ್ಚಿದ್ದೀನಿ. ಸ್ವಲ್ಪ ಬೆಂದಾದಮೇಲೆ ನೋಡಿ, ಓಪನ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಮೂಲಂಗಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಮತ್ತು ಟೊಮೆಟೊ ಅಂತೂ ಆಲ್ಮೋಸ್ಟ್ ಬೆಂದಿರುತ್ತೆ. ಮೇನಾಗಿ ಇಲ್ಲಿ ಮೂಲಂಗಿ ನೋಡ್ಕೋಬೇಕು. ಒಂದು ಮೂಲಂಗಿನ ತೊಗೊಂಡ್ಬಿಟ್ಟು ನಂತರದಲ್ಲಿ ಇದನ್ನು ಕಟ್ ಮಾಡಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಈಸಿಯಾಗಿ ಕಟ್ಟಾದರೆ ಮೂಲಂಗಿ ಬೆಂದಿದೆ ಅಂತ. ನಂತರದಲ್ಲಿ ಮತ್ತೆ ಹಾಕಿಬಿಟ್ಟು ಈಗ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ರುಬ್ಬಿರುವಂಥ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ರುಬ್ಬುವಾಗ ಜಾಸ್ತಿ ಹಾಕಬಾರ್ದು, ಯಾಕಂದರೆ ಇಲ್ಲಿ ನಾವು ಒಂದು ಏನು ಮೂಲಂಗಿ ಎಲ್ಲ ನೀರಲ್ಲೇ ಬೇಯಿಸೋಕೆ ಇಟ್ಟಿರ್ತೀವಲ್ಲ, ಅದರಿಂದ ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಈಗ ಚೆನ್ನಾಗಿ ಇದನ್ನು ಮಸಾಲೆನ ಹಾಕಿಬಿಟ್ಟು ಇವಾಗ ನಾನು ಇದಕ್ಕೆ ಸಾಂಬಾರು ಪೌಡಿ ಹಾಕ್ಕೊತಾ ಇದ್ದೀನಿ. ನೀವು ರುಬ್ಬುವಾಗೆ ಹಾಕ್ಕೋಬೋದು, ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇವಾಗ ನಿಮಗೆ ಜಾಸ್ತಿ ತೆಳ್ಳ ದಪ್ಪ ಎಲ್ಲ ಮಾಡ್ಕೋಬೋದು, ಆದರೆ ಇದೇ ಒಂದು ಹದಕ್ಕೆ ಕರೆಕ್ಟ್ ಇರುತ್ತೆ. ಜಾಸ್ತಿ ತೆಳ್ಳ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಇವಾಗ 2 ಚಮಚದಷ್ಟು ನಾನು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನೀವು ಮನೇಲಿ ಮಾಡಿದ ಸಾಂಬಾರು ಪುಡಿ ಬೇಕಾದರೆ ಹಾಕ್ಬೋದು, ಇಲ್ವಾ ಅಂಗಡಿಯಿಂದ ತಂದಿರೋದು ಹಾಕ್ಬೋದು. ನಾನು ಇವತ್ತು ಹಾಕಿರೋದು ಅಂಗಡಿಯಿಂದ ತಂದಿರೋಂಥದ್ದು. ಮನೆಯಲ್ಲಿ ಕೂಡ ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ಹೇಳಿದ್ದೀನಿ. ನೋಡಿ, ಇದನ್ನು ಮಸಾಲೆ ಹಾಕಿದ್ಮೇಲೆ ಮತ್ತೊಂದು 5 ನಿಮಿಷ ಇದನ್ನು ಮುಚ್ಚಿಡಬೇಕಾಗುತ್ತೆ. ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಒಂದು 5 ನಿಮಿಷ ಆದಮೇಲೆ ಚೆನ್ನಾಗಿ ಕುದಿ ಬಂದಿದೆ. ಇದಕ್ಕೆ ಸಣ್ಣದೊಂದು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಬೇನಾಗಿ ಬೇಕಾಗಿರೋದು ಎಣ್ಣೆ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಇಂಗು ಇಷ್ಟನ್ನು ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊಂಬಂದು ಈ ಒಂದು ಸಾಂಬಾರಿಗೆ ಹಾಕಬೇಕು. ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಪಕ್ಕದಲ್ಲಿ ಒಗ್ಗರಣೆ ಕೂಡ ಇಟ್ಟಿದ್ದೀನಿ, ಅಂದರೆ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಅದಾದ ಕೂಡಲೇ ನಾವು ಒಗ್ಗರಣೆ ತಂದುಬಿಟ್ಟು ಡೈರೆಕ್ಟಾಗಿ ಇದ್ರಲ್ಲಿ ಹಾಕ್ಬಿಡೋದು. ನೋಡಿ, ಈಗ ರೆಡಿಯಾಗಿದೆ. ಒಗ್ಗರಣೆ ಕೂಡ ಇಲ್ಲಿ ಪಕ್ಕದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ತಂದು ತೊಗೊಂಡು ಬಂದು ನೋಡಿ, ಬಿಸಿ ಬಿಸಿ ಇರುವಾಗೆ ಹಾಕಿ ಮುಚ್ಚಳ ಮುಚ್ಚಿದ್ರೆ ಒಳ್ಳೆಯದು. ಅಂದರೆ ಎಲ್ಲ ಒಂದು ಫ್ಲೇವರು ಒಳಗಡೆ ಇರುತ್ತೆ. ಮುಚ್ಚಳ ಮುಚ್ಚಿದ ನಾನು ಹಂಗೇನು ಮಾಡೋದಿಲ್ಲ. ಡೈರೆಕ್ಟಾಗಿ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ಪ್ಯಾನಲ್ಲೂ ಸಹ ಸ್ವಲ್ಪ ಸಾಂಬಾರು ಹಾಕಿಬಿಟ್ಟು ಇದೊಂಥರ ಘಮ ಚೆನ್ನಾಗಿರುತ್ತೆ, ನಂಗೆ ಭಾಳ ಇಷ್ಟ. ನೋಡಿ, ಇದಕ್ಕೆ ಹಾಕಿಬಿಟ್ಟು ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರುಚಿಯಾದಂತಹ ನಮಗೆ ಮೂಲಂಗಿ ಸಾಂಬಾರು ರೆಡಿ. ಕೊತ್ತಂಬರಿ ಸೊಪ್ಪಿತ್ತು ಅಂದರೆ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಇಲ್ಲಾಂದ್ರೂ ನಡೆಯುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದರಲ್ಲಿ ಡಿಫ್ರೆನ್ಸ್ ಏನಿಲ್ಲ, ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಂತಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದಪ್ಪನಾಗಿ ಬಂದಿದೆ ಅಂತ. ಬೇಕಾದರೆ ನಿಮಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಬೇಕಾದ್ರೆ ಪುಟಾಣಿ ಬೇಕಾದರೆ ಹಾಕೋಬೋದು, ಅಂದರೆ ಪಪ್ಪ ಏನಂತೀರಿ ನೀವು ಅದನ್ನು ಬೇಕಾದರೆ ಹಾಕೋಬೋದು. ಸಿಂಪಲ್ಲಾಗಿ ಶುಂಠಿ, ಬೆಳ್ಳುಳ್ಳಿ, ಬೇಳೆ, ಕಡಲೆಬೇಳೆ, ನೀವೇನು ಒಗ್ಗರಣೆಗೆ ಅಥವಾ ಮಸಾಲೆಗೆ ಏನೇನು ಹಾಕ್ಕೊಳ್ತಿರೋದು ಏನು ಬೇಡ, ತೊಗರಿ ಬೇಳೆನೂ ಬೇಡ, ಇದಕ್ಕೆ ಏನು ಬೇಡ. ಸಿಂಪಲಾಗಿ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಇವಾಗ ನೋಡಿ ಬಿಸಿ ಬಿಸಿ ಒಂದು ಸಾಂಬಾರು ರೆಡಿಯಾಗಿದೆ. ಇಡ್ಲಿ ಕೂಡ ಇತ್ತು, ಅದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಮೇಲೆ ಈ ಒಂದು ಮೂಲಂಗಿ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ತುಂಬ ರುಚಿಯಾಗಿತ್ತು. ನಿಮಗೆ ನಂಬಿಕೆ ಇಲ್ಲಾಂದರೂ ಬೇಕಾದರೆ ಒಂದು ಸ್ವಲ್ಪ ಮಾಡ್ಕೊಂಡು ನಿಮಗೆ ಒಬ್ರಿಗೆ ಮಾಡ್ಕೊಂಡು ನೋಡ್ಕೊಳ್ಳಿ, ನಂತರದಲ್ಲಿ ಮನೆ ಮಂದಿಗೆಲ್ಲ ನೀವೇ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ.
ತುಂಬ ಈಸಿಯಾಗಿರುವಂತಹ ತುಂಬ ರೆಸಿಪಿಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ಮತ್ತು ಕಡಿಮೆ ಎಣ್ಣೆ ಉಪಯೋಗಿಸ್ಕೊಂಡು ಮಾಡಿರುವಂಥ ಸಾಂಬಾರು ಅಡುಗೆಗಳನ್ನು ಕೂಡ ಮಾಡಿದ್ದೀನಿ, ಅದನ್ನು ನೋಡ್ತಾಯಿರಿ ಅಂತ ಹೇಳ್ತಾ ನಮ್ಮ ಚಾನಲ್ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you, bye bye.